8ನೇ ತಾರೀಕು ಶನಿವಾರ ಸಾಯಂಕಾಲ 5 ಗಂಟೆಗೆ ಶಿರಹಟ್ಟಿ ಪಟ್ಟಣದಲ್ಲಿ ಹಿಂದೂ ಸಮಾವೇಶ ಆಯೋಜನೆ. ದಿನಾಂಕ 8ರಂದು ಶನಿವಾರ ಸಾಯಂಕಾಲ ಶಿರಹಟ್ಟಿ ಪಟ್ಟಣದಲ್ಲಿ ಹಿಂದೂ ಸಮಾವೇಶ ಆಯೋಜನೆ ಮಾಡಲಾಗಿದೆ. ಈ ಸಮಾವೇಶ ದೊಡ್ಡ ಮಟ್ಟದಲ್ಲಿ ನಡೆಯಲಿದೆ. ಜಿಲ್ಲೆಯ ಎಲ್ಲ ಹಿಂದೂ ಬಾಂಧವರು ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ರಾಜು ಖಾನಪ್ಪನವರ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿ, ಗಣಪತಿ ವಿಸರ್ಜನೆ ವೇಳೆ ರಾತ್ರಿ 10 ಗಂಟೆಗೆ ಡಿಜೆ ಬಂದ್ ಮಾಡಬೇಕು ಅಂತ ಎಸ್ಪಿ ತಾಕೀತು ಮಾಡಿದರು. ಅವರ ಆದೇಶವನ್ನು ನಾವೆಲ್ಲರೂ ಪಾಲನೆ ಮಾಡಿದೆವು. ಆದರೆ ಬೆಳಿಗ್ಗೆ 5 ಗಂಟೆಗೆ ಧ್ವನಿವರ್ಧಕ ಬಳಸಬಾರದು ಅಂತ ಮನವಿ ಸಲ್ಲಿಸಲಾಯಿತು. ಆದರೆ ಇದುವರೆಗೂ ಎಸ್ಪಿ ಅದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಕಾನೂನು ಕೇವಲ ಹಿಂದೂಗಳಿಗೆ ಅಷ್ಟೇ ಅಲ್ಲ ಅಂತ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಕುಮಾರ ನಡಗೇರಿ, ಪ್ರಕಾಶ್ ಬಡೆಣ್ಣನವರ, ಸಂತೋಷ್ ಕುರಿ, ರಾಜುರೆಡ್ಡಿ ಬಮ್ಮನಕಟ್ಟಿ, ಶಿವಯೋಗಿ ಹಿರೇಮಠ, ಪ್ರವೀಣಗೌಡ ಪಾಟೀಲ ಉಪಸ್ಥಿತರಿದ್ದರು.
ಸಾಯಂಕಾಲ 5 ಗಂಟೆಗೆ ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಬೃಹತ್ ಹಿಂದೂ ಸಮಾವೇಶ ಹಮ್ಮಿಕೊಂಡಿದ್ದು, ಆ ಸಮಾವೇಶದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿಕ್ಕೆ ಹಠಯೋಗಿ ಸಿದ್ದಯ್ಯ ಅಮೋಗಿ ಮಠ ಹಾಲುಮತ ಸಮಾಜದ ಗುರುಗಳು ಇವರು ಸಹ ಈ ಸಮಾವೇಶದ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಇನ್ನೋರ್ವ ಸ್ವಾಮೀಜಿಗಳಾದಂಥ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು, ಕೂಡಲ ಸಂಗಮ ಪೀಠ ಕೂಡಲ ಸಂಗಮ ಇವರು ಸಹ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿಯ ಮುಖ್ಯ ಭಾಷಣಕಾರರಾಗಿ ಪ್ರಮೋದ್ ಮುತಾಲಿಕ್ ಜಿ, ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು ಆಗಮಿಸುತ್ತಿದ್ದಾರೆ. ಇನ್ನೋರ್ವ ಹಿಂದೂ ಫೈರ್ ಬ್ರ್ಯಾಂಡ್ ಕರ್ನಾಟಕದ ಯೋಗಿ ಎಂದೇ ಪ್ರಖ್ಯಾತಿ ಪಡೆದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಹಿಂದೂ ಸಮಾವೇಶ ಭಾಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಜರುಗುತ್ತಿದ್ದು, ಗದಗ ಜಿಲ್ಲೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಗಳ ತಾಲೂಕುಗಳ ಹಿಂದೂ ಬಾಂಧವರು ಈ ಸಭೆಗೆ ಆಗಮಿಸಿ ಈ ಸಭೆಗೆ ಎಲ್ಲರೂ ಶುಭ ಕೋರಬೇಕು, ಸಭೆಗೆ ಆಗಮಿಸಬೇಕು, ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮೆಲ್ಲ ಹಿಂದೂ ಬಾಂಧವರಲ್ಲಿ ಒಂದು ಕರೆಯನ್ನು ಕೊಡ್ತಾ ಇದ್ದೇನೆ.
ಬರುವ 8ನೇ ತಾರೀಕು ಶನಿವಾರರಂದು ಕನಕ ಜಯಂತಿ ಹಾಗೂ ಕಿತ್ತೂರು ವೀರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯ ನಿಮಿತ್ತ ಒಂದು ಬೃಹತ್ ಹಿಂದೂ ಸಮಾವೇಶವನ್ನು ಗದಗ ಜಿಲ್ಲೆಯ ಗದಗ ತಾಲೂಕಿನ ಶಿರಹಟ್ಟಿ ತಾಲೂಕಿನ ಶಿರಹಟ್ಟಿ ಪಟ್ಟಣದಲ್ಲಿ ಒಂದು ಹಿಂದೂ ಸಮಾವೇಶವನ್ನು ಈಗಾಗಲೇ ಗದಗ ಜಿಲ್ಲೆಯ ಎಲ್ಲ ವಿವಿಧ ಹಿಂದೂಪರ ಸಂಘಟನೆಯ ನೇತೃತ್ವದಲ್ಲಿ ನಾವು ಮಾಡೋರಿದ್ದೀವಿ. ಈಗಾಗಲೇ ನಮ್ಮ ಸಂತೋಷ್ ಕುರಿಯವರು ವಿವರಣೆ ಕೊಟ್ಟ ಹಾಗೆ ಈ ಎಲ್ಲ ನಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಯಾಕೆ ಅಲ್ಲೇ ಹಿಂದೂ ಸಮಾವೇಶ ಅಂದ್ರೆ, ತಮಗಾಗಲೇ ಈಗ ಪ್ರತಿನಿತ್ಯ ಪತ್ರಿಕೆ ಹಾಗೂ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಶಿರಹಟ್ಟಿ ಒಳಗೆ ಮೊನ್ನೆ ಮೊನ್ನೆನ ಒಬ್ಬ ತಿಪ್ಪಣ್ಣ ವಡ್ಡಟ್ಟಿ, ಸಾರಿ ವಡ್ಡರ್ ಬೆಳ್ಳಟ್ಟಿ, ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿಯ ಒಂದು ಹೊರವಲಯದಲ್ಲಿ ಅಕ್ರಮವಾಗಿ ನಿರ್ಮಿಸಿದ ಚರ್ಚಿನಲ್ಲಿ ಅವನನ್ನು ಕೊಲೆ ಮಾಡಲಾಗಿದೆ. ಕಾರಣ ಏನಪ್ಪ ಅಂದ್ರೆ, ಅವನು ಭೂಮಿ ವಡ್ಡರ್ ಸಮಾಜದ, ಹಿಂದೂ ಭೂಮಿ ವಡ್ಡರ್ ಸಮಾಜದ ಒಬ್ಬ ವ್ಯಕ್ತಿ ಇದ್ದ. ಅವನನ್ನು ಒತ್ತಾಯಪೂರ್ವಕ ಮತಾಂತರ ಮಾಡುವ ದೃಷ್ಟಿಕೋನದಿಂದ ಅವನನ್ನು ಕೊಲೆಗೈದಿದ್ದಾರೆ. ಮತ್ತು ಅದ್ರ ಜೊತೆ ಜೊತೆನೆ ಮುಸ್ಲಿಂ ಗುಂಡಾಗಿರಿ, ವಿಶೇಷವಾಗಿ ಶಿರಹಟ್ಟಿ ಪಟ್ಟಣದೊಳಗೆ ಮೊನ್ನೆ ತಾವೆಲ್ಲರೂ ಗಮನಿಸಿರ್ಬೋದು, ನೂರಾರು ಜನ ಸೇರಿ ಒಂದು 5 ಹುಡುಗರಿಗೆ ಅಟ್ಟಾಡಿಸಿ ಹೊಡೆದ್ರು. ಆದ್ರೆ ನಮ್ಮ ಪೊಲೀಸ್ ಇಲಾಖೆ ವಿಶೇಷವಾಗಿ ದಕ್ಷ, ಪ್ರಾಮಾಣಿಕ ಅಂತ ಹೆಸರು ಗಳಿಸ್ತಾ ಇರುವಂಥ SP ಸಾಹೇಬರು ಪ್ರತಿನಿತ್ಯ ಮೀಡಿಯಾದೊಳಗೆ ನೋಡ್ತಿರ್ತೀವಿ ಇವ್ರ ಬಗ್ಗೆ ನಾವು. ಆದ್ರೆ ಇವರು ಕೆಲವು ಜನರನ್ನ ಹಿಡಿದು, ನಾಟಕೀಯವಾಗಿ ಹಿಡಿದು ಅವ್ರನ್ನ ರಾಜಕೀಯ ಮುಖಂಡರು ಒತ್ತಡಕ್ಕೆ ಮಣದ ಅವ್ರನ್ನ ಬಿಟ್ಟುಬಿಟ್ರು. ಇವತ್ತಿಗೂ ಶಿರಹಟ್ಟಿ ಪಟ್ಟಣದೊಳಗೆ ಹಿಂದೂ ಮಂದಿ ಅಲ್ಲಿ ತಲೆ ಎತ್ತಿ ಅಡ್ಡಾಡೋರ ಪರಿಸ್ಥಿತಿಗೆ ಇವತ್ತು ಬಂದು ಒದಗೈತಿ. ಅದಕ್ಕೆ ಕಾರಣ ಪೊಲೀಸ್ ಇಲಾಖೆ. ಯಾಕೆ ಪೊಲೀಸ್ ಇಲಾಖೆ ಕಾರಣ ಅಂದ್ರೆ, ಯಾವ ಈ ಜಿಲ್ಲೆ ಒಳಗೆ ಲಕ್ಷ್ಮೇಶ್ವರ ಸಿಟಿ ಒಳಗೆ ರಿತ್ತಿ ಅನ್ನೋ ಒಬ್ಬ PSI ಹಿಂದೂಗಳ ಮೇಲೆ ನಿರಂತರ ಹಲ್ಲೆ ಮಾಡ್ತಾ ಬಂದಿದ್ದ. ಅವನನ್ನು ಅಲ್ಲಿರುವಂಥ ಎಲ್ಲ ಹಿಂದೂಗಳು ಮತ್ತು ಹಿಂದೂ ಸಂಘಟನೆಗಳ ಹೋರಾಟದ ಪರಿಣಾಮ ಅವರನ್ನು ಇಲ್ಲಿಂದ ಎತ್ತಂಗಡಿ ಮಾಡಿದ್ರು ಬೆಳಗಾವಕ್ಕೆ. ಆದರೆ ಮತ್ತೆ ಪೊಲೀಸ್ ಇಲಾಖೆ ಅವರನ್ನು ಕರ್ಕೊಂಬರೋ ಮುಖಾಂತರ ಹಿಂದೂಗಳ ಮೇಲೆ ಹಲ್ಲೆ ಮಾಡೋಕೆ ಒಂದು ಟೀಮನ್ನು ರಚನೆ ಮಾಡೋದ್ರ ಆಗಿದೆ ನನಗೆ ಅನ್ಸಂತೈತಿ. ಅದಕ್ಕೆ ಈ ಹಿಂದೂ ಸಮಾವೇಶ ಯಾಕೆ ಹಿಂದೂ ಸಮಾವೇಶ ಅಂದರೆ, ಹಿಂದೂಗಳಿಗೆ ಜಾಗೃತಿ ಮಾಡಿ ಅವರ ರಕ್ಷಣೆ ಅವರೇ ಮಾಡ್ಕೋಬೇಕು. ಪೊಲೀಸ್ ಇಲಾಖೆ ಮತ್ತು ಈ ರಾಜಕಾರಣಿಗಳು ಯಾವಾಗಲೂ ಕೂಡ ತಮ್ಮನ್ನು ತಾವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಇವತ್ತು ನೋಡ್ರಿ, ಪೊಲೀಸ್ ಇಲಾಖೆ ಏನೇ ಮಾಡ್ರಿ ಒಟ್ಟು ಶಾಂತ ಆಗಲಿ ಶಾಂತ ಆಗಲಿ ಅಂತಾರೆ. ಒಂದು ಘಟನೆ ಆಯ್ತು, SDP ಅವ್ರು ಹೊಡೆದ್ರು. ಆದ್ರೆ ಇವರು ಮೂಲ ಉದ್ದೇಶನು ಯಾರಿಗೆ ಅನ್ಯಾಯ ಆಗೈತಿ ಅವ್ರಿಗೆ ನ್ಯಾಯ ಕೊಡಿಸೋ ಪ್ರಯತ್ನ ಮಾಡಲಿಲ್ಲ. ಈ ಸದ್ಯಕ್ಕೆ ಇದು ಶಾಂತ ಆಗಲಿ ಅಂದ್ರೆ ಇದ್ರ ಉದ್ದೇಶನ ನಮ್ಮ ನೌಕರಿ ಉಳಿಲಿ ಅನ್ನೋದಷ್ಟ. ಅನ್ಯಾಯರ ಮಾಡು, ನೀ ಏನಾರ ಮಾಡು, ಆದ್ರೆ ಪೊಲೀಸ್ ಇಲಾಖೆಯ ಉದ್ದೇಶ ಏನಿರ್ತೈತಿ, ಯಾವ ನೌಕರಿದಾರಲ್ಲಿರ್ತಾನ ಅವ್ನಿಗೇನೂ ತೊಂದರೆ ಆಗಬಾರ್ದು. ನಾಚಿಕೆ ಬರಬೇಕು ಪೊಲೀಸ್ ಡಿಪಾರ್ಟ್ಮೆಂಟಿಗೆ. ಅವರಿದ್ದಾಗ ಅವರನ್ನ ತೂರ್ತೂರು ಹೊಡೆದಾರಲ್ಲೇ ಪೊಲೀಸ್ ಇಲಾಖೆಯವ್ರಿಗೆ ಶಿರಹಟ್ಟಿ ಒಳಗೆ ತೂರ್ತೂರು ಹೊಡೆದಾರ.
ಒಂದು ಸೋಮೋಟ ಕೇಸ್ ಇವರ ಮಾಡ್ಬೋದಿತ್ತು, ಆದ್ರೆ ಮಾಡ್ಕೊಂಡಿಲ್ಲರು. ಅಂದ್ರೆ ಪೊಲೀಸ್ ಇಲಾಖೆ ಎಷ್ಟು ಹಗುರವಾಗಿದೆ ನಮ್ಮ ಜಿಲ್ಲೆ ಒಳಗೆ ಅನ್ನೋದಕ್ಕೆ ಜೀವಂತ ಸಾಕ್ಷಿ ಅಂದ್ರೆ ಮೊನ್ನೆ ಶಿರಹಟ್ಟಿ ಒಳಗೆ ನಡೆದ SDPI ಕಾರ್ಯಕರ್ತರು ಮತ್ತು ಕೆಲ ಮುಸ್ಲಿಂ ನಾಯಕರ ಪ್ರಚೋದಿತ ಹೊಡೆದಾಟ. ಮತ್ತು ಅದ್ರ ಜೊತೆ ಜೊತೆನೆ ಈ ರಾಜಕೀಯ ನಾಯಕರುಗಳು ಭಾಳಷ್ಟು ಈ ಹಿಂದೂಗಳ ಅನ್ಯಾಯ ಆದಾಗ ಎಲ್ಲರೂ ಮುಗಿದ ಮೇಲೆ ಕಣ್ಣೀರು ಹಾಕಕ್ಕೆ ಬರ್ತಾರೆ, ಹಿಂಗಾಗಬಾರ್ದಿತ್ತು, ನಾವು ನಿಮ್ಮ ಜೊತೆ ಇದೀವಿ ಅಂತೇಳಿ. ಇವತ್ತು ನಾನು ಎಲ್ಲ ರಾಜಕೀಯ ನಾಯಕರು, ಜಿಲ್ಲೆಯಲ್ಲಿರುವ ಎಲ್ಲ ರಾಜಕೀಯ ನಾಯಕರು, ಕಾನೂನು ಸಚಿವರು ಹಿಡ್ಕೊಂಡು ಮತ್ತು ಸಾಮಾನ್ಯ ಕಾರ್ಯಕರ್ತರವರೆಗೂ ಹೇಳ್ತೀನಿ. ಅಂದರೆ BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, SP ಇರ್ಬೋದು, BSP ಇರ್ಬೋದು, ಇನ್ನೂ ಹಲವಾರು ಪಾರ್ಟಿ ಯಾವ್ಯಾವ ಹುಟ್ಟವು ಎಲ್ಲ ಪಾರ್ಟಿನೂ ಎಲ್ಲರಿಗೂ ಕೂಡ ಯಾರ್ಯಾರು ಹಿಂದೂಗಳಿದಿರಲ್ಲ ಈ ಸಮಾವೇಶಕ್ಕೆ ಬಂದು ನಾವು ನಿಮ್ಮ ಪರವಾಗಿ ಅದೀವಿ ಅಂತೇಳಿ ತೋರಿಸೋಗ್ರಿ. ಸುಮ್ಮನೆ ನಾವು ಜಾತ್ಯತೀತವಾದಿಗಳು, ನಾವು ನಿಮ್ಮ ಪರವಾಗಿದ್ದೀವಿ ಅಂಥೇಳಿ ಮೊಸಳೆ ಕಣ್ಣೀರನ್ನು ನಾವು ನಚ್ಚಂಗಿಲ್ಲ. ಅದಕ್ಕೆ ಈ ಹಿಂದೂ ಸಮಾವೇಶಕ್ಕೆ ಹಿಂದೂ ಹೃದಯ ಸಾಮ್ರಾಟ್ ಸನ್ಮಾನ್ಯ ಶ್ರೀ ಪ್ರಮೋದ್ ಮುತಾಲಿಕ್ ಅವರು ಬರೋದರ, ಅದ್ರ ಜೊತೆ ಜೊತೆನೇ ಬಸವನಗೌಡ ಯತ್ನಾಳ್ ಪಾಟೀಲ್ ಅವರು ಕೂಡ ಅವರು ಬರೋರದಾರ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತು ವಿಶೇಷವಾಗಿ ಹಿಂದೂ ಯುವಕರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮ ಗ್ರಾಮದೊಳಗೆ ತೆರಳಿ ತಾವು ಬರೋದಲ್ಲದೆ ತಮ್ಮವರನ್ನು ಕರ್ಕೊಂಡು ಬಂದು ಈ ಸಮಾವೇಶವನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ಈ ಮೂಲಕ ವಿನಂತಿಸ್ಕೊತೀನಿ. ಈ ಹಿಂದೂ ಸಮಾವೇಶಕ್ಕೆ ರೀ ಪ್ರತಿಯೊಬ್ಬ ಹಿಂದೂವಿಗೂ ಕೂಡ ನಾವು ಆಹ್ವಾನ ಕೊಟ್ಟಿವಿ. ಅಂದ್ರೆ ಪತ್ರಿಕೆ ಮುಖಾಂತರ, ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಇನ್ಸ್ಟಾಗ್ರಾಮ್ ಮುಖಾಂತರ, ಹಿಂಗೆ ಹಲವಾರು ಮಾಧ್ಯಮದ ಮುಖಾಂತರ ಆಹ್ವಾನ ಮಾಡ್ತೀವಿ. ಮತ್ತು ಈಗ ತಮ್ಮ ಮುಖಾಂತರ ಎಲ್ಲ ರಾಜಕೀಯ ನಾಯಕರಿಗೆ ನಾನು ಹೇಳಂತಿದ್ದೆ, ನಾನು ಕಾನೂನು ಸಚಿವರು ಹಿಡ್ಕೊಂಡು ಹೇಳಂತೇನೆ, ಇಲ್ಲಿಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು ಹಿಡ್ಕೊಂಡು ಕೊನೆಯ ಅವ್ರ ಕಾರ್ಯಕರ್ತರು, BJPಯ ಕೊನೆಯ ಕಾರ್ಯಕರ್ತರು, ನಾನು ಎಲ್ಲ ಪಾರ್ಟಿಯ ನಾಯಕರು. ಅಂದ್ರೆ ಯಾಕೆ ನಾನು ಅವ್ರಿಗೆ ಒತ್ತಿ ಒತ್ತಿ ಹೇಳಾಕುಂತೀನಂದ್ರೆ, ಬಹಳಷ್ಟು ಕಡೆ ಒಬ್ಬೊಬ್ಬರು ಒಂದೊಂದು ಕಡೆ ಗುಂಡುಗಡಿಗೆ ಬಿಚ್ಚಿ ತೋರಿಸ್ತಾರ, ನಾವು ಲಿಂಗಾಯತರಿ ಅಂತೇಳಿ. ಕೆಲವೊಂದಿಷ್ಟು ಕಡೆ ಒಬ್ಬರು ನಾವು ಒಳಕ್ಕೆ ಜನವಾರ ಹಾಕ್ಕೊಂಡಿದ್ದು ಬಿಚ್ಚಿ ತೋರಿಸ್ತಾರ, ನಾವು ಹಿಂದೂರಿ ಅಂತೇಳಿ. ಕೆಲವೊಂದು ಕಡೆ ಒಳಗೆ ಗಣಪತಿ ಹಾಕ್ಕೊಂಡಿರ್ತಾರೆ, ಒಳಗೆ ದೇವ್ರನ್ನ, ಅದನ್ನು ಬಿಚ್ಚಿ ತೋರಿಸ್ತಾರ. ಅದಕ್ಕೆ ಹಂಗೆ ಬಿಚ್ಚಿ ತೋರ್ಸೋದು ಬೇಡ, ಅದು ನಾವು ಯಾರೋ ನಾಲ್ಕು ಮಂದಿ ನಿಂತಾಗ ತೋರ್ಸೋದು ಬೇಡ. ಮತ್ತು ಭಾಷಣ ಮಾಡೋ ಹೊತ್ನ್ಯಾಗ ಎಲ್ಲ ಭಾಷಣ ಮುಗಿದ್ಮೇಲೆ ಹೇಳ್ತಾರೆ, ನಮ್ಮಂಥವ್ರು ಯಾರು ಸಿಕ್ಕಾಗ ಹಿಂದೂಗಳು ಇವರನ್ನ ಹಳದಿ ಚಸ್ಮಾ ಹಾಕೊಂಡು ನೋಡಕ್ಕೆ ಹೋಗ್ಬೇಡ್ರಿ, ಸೀದಾ ನೋಡ್ರಿ ಅಂತೇಳಿ. ಸ್ವಾಮಿ, ನಾವೇನು ಕಾಮನಿ ನಮಗೂ ಬಂದಿಲ್ಲ, ನಿಮಗೂ ಬಂದಿಲ್ಲ, ನೀವು ಈ ಸಮಾವೇಶಕ್ಕೆ ಬರ್ರಿ, ಅಂದ್ರೆ ಹಿಂದೂಗಳಂತ ಪ್ರೂವ್ ಮಾಡ್ಕೋರಿ. ಸುಮ್ಕ ನಮ್ಮಂಥವ್ರು ಯಾರೋ ನಾಯಕರು ಸಿಕ್ಕಾಗ, ನಮ್ಮಂಥ ಹೋರಾಟಗಾರರು ಸಿಕ್ಕಾಗ, ನಮ್ಮಂಥ ಕಾರ್ಯಕರ್ತರು ಸಿಕ್ಕಾಗ ನಾವು ಹಿಂದೂ ಅದೀವಿ, ನಿಮ್ಮ ಜೊತೆ ಇದೀವಿ ಅನ್ನೋದು ನಾಟಕೀಯವಾಗಿ ಬೇಡ. ಅದಕ್ಕೆ ಎಲ್ಲರೂ ಕೂಡ ಇದಕ್ಕೆ ಬರಬೇಕು ಅಂದ್ರೆ ನೀವು ಹಿಂದೂ. ಈಗ ಉದಾಹರಣೆಗೆ ತಗೋರಿ, ಈಗ ಕಾನೂನು ಸಚಿವರಾಗೆ ಬರೋದು ಬೇಡ HK ಪಾಟೀಲ್ರು, ಅಲ್ಲಿರುವಂಥ ಸ್ಥಳೀಯ MLA ಆಗಿ ಬರೋದು ಬೇಡ.
ನಮಗೊಬ್ಬರು ಸಾಮಾನ್ಯ ಕಾರ್ಯಕರ್ತರಾಗಿ ಬರಲಿ ಅವರು, ಕೆಳಗೆ ಕುಂತ ಅಲ್ಲೇ ಹಿಂದೂ ಬಗ್ಗೆ ಏನು ಅನ್ಯಾಯ ಆಗೈತಿ, ಏನೇನಾಗೈತಿ ಅನ್ನೋದನ್ನು ತಿಳ್ಕೊಂಡು ಹೋಗಲಿ, ಅಂದರೆ ಗೊತ್ತಾಗತ್ತೆ. ಇವತ್ತೆಲ್ಲರೂ ಕೂಡ ಮುಸ್ಲಿಂ ಅಪೀಸ್ಮೆಂಟ್ ಮಾಡ್ತಾರೆ. ಹೆಂಗೆ ನೋಡ್ರಿ, ಮೊನ್ನೆ ಘಟನೆ ಆತು. ಆ ಘಟನೆ ಆದ ತಕ್ಷಣನ, ಅಂದ್ರೆ ಹಿಂದಿನೂ ಒಂದು ಘಟನೆ ಆಗಿತ್ತು. ಅಲ್ಲೇ ಒಬ್ಬ ದಲಿತ PSI ಹೆಸರೇನು,
ಚೆನ್ನಯ್ಯ ದೇವರು,
ಚೆನ್ನಯ್ಯ ದೇವ್ರು ಅಂಥೇಳಿ, ಅಲ್ಲೇ ಒಂದು ಸಣ್ಣ ಉರುಸು ನಡಿತೈತಿ ಶಿರಹಟ್ಟಿ ಒಳಗೆ. ಆ ಸಣ್ಣ ಉರುಸೊಳಗೆ ಯಾರು ಗಲಾಟೆ ಮಾಡ್ತಿದ್ರು ಪೊಲೀಸ್ ಇಲಾಖೆ ಸಹಜವಾಗಿ ಸರ್ಸ್ಯಾರ. ಮತ್ತು ಚೆನ್ನಯ್ಯ ದೇವರವರು ಒಬ್ಬರು ದಲಿತ ಸಮಾಜದವ್ರು. ಅವರು ಸಾಮಾನ್ಯವಾಗಿ ಅವರನ್ನು ಸರಿಪಡಿಸೋ ಸಂದರ್ಭದೊಳಗೆ ಅವ್ರ ಮೇಲೇ ಹಲ್ಲೆ ಆಗ್ಬಿಡುತ್ತಲ್ಲಿ. ಅವ್ರ ಮೇಲೆ ಹಲ್ಲೆ ಆದಾಗ ನೋಡ್ರಿ, ನಾನು ಸಾಮಾನ್ಯನದೀನಿ, ನನಗೆ ಯಾರು ಹೊಡಿತಾನಂದ್ರೆ ನಾನು ಹೊಡೀರಿ, ಗಾಂಧೀಜಿ ಅಲ್ಲ ನಾನು, ಒಂದು ಹೊಡೆದ ಮೇಲೆ ಇನ್ನೊಂದು ಹೊಡಿ ಅಂತ ಕಪಾಳ ತೋರ್ಸಂಗಿಲ್ಲ, ಹೊಳ್ಳಿ ನಾನು ತಿರುಗಿಸಿ ಹೊಡಿತೀನಿ. ಇನ್ನೂ ಒಬ್ಬ ಪೊಲೀಸ್ ಅಧಿಕಾರಿಗೆ ಹೊಡಿತಾರಂದ್ರೆ ಯೋಚನೆ ಮಾಡಿರಿ, ಮತ್ತು ಅವ್ರೇನು ಸುಮ್ ಕುಂದಿರ್ತಾರೆ? ಅವ್ರೇನು ಕೈಗಂತೂ ಬಳಿ ತೊಟ್ಕೊಂಡಿರಂಗಿಲ್ಲ, ಗ್ಯಾರಂಟಿ ಹೊಡಿತಾರೆ. ಹಂಗೆ ಅವತ್ತು ಆ ಸಂದರ್ಭದೊಳಗೆ ಅವರು ಅಲ್ಲಿ ಯಾರ್ಯಾರು ಅವ್ರು ಕಿರಿಕಿರಿ ಮಾಡ್ರೆ ಒಂದು ನಾಲ್ಕು ಚದರ್ಸ್ಯಾರ. ಚದರ್ಸಿದ ಪರಿಣಾಮ ಇಡೀ ಮುಸ್ಲಿಂ ಸಮಾಜ ಅಪೀಸ್ಮೆಂಟಿಗೆ ಅವರನ್ನು ಏನು ಮಾಡಿದ್ರು, ಅಲ್ಲಿಂತ್ರ ಎತ್ತಂಗಡಿ ಮಾಡಿದ್ರು. ಎಲ್ಲಿ? ಗದಗ ಮಹಿಳಾ ಪೊಲೀಸ್ ಠಾಣೆಗೆ. ಇನ್ನು ಯಾರು ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ರಲ್ಲ ರಿತ್ತಿ, ಆ ರಿತ್ತಿ ಸಾಹೇಬನ್ನು ತೊಗೊಂಡು ಬಂದು ಶಿರಹಟ್ಟಿ ಒಳಗೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡಿದ್ರು. ಅದು ಹೆಂಗೆ? ಅವತ್ತು ಅವ್ರು ಬರೋ ಹಿಂದಿನ ದಿನ ಮುಸಲ್ಮಾನರ ಕ್ಯಾಕಿ ಹೊಡೆದು ಹಿಂದೂ ಜನರಿಗೆ ಓಡಾಡಿಸಿ ಹೊಡೆದ್ರು. ಅಂದ್ರೆ ಎಷ್ಟು ಮುಸ್ಲಿಂ ಅಪೀಸ್ಮೆಂಟ್ ನಡೆಯತೈತಿ. ಬರೀ ರಾಜಕಾರಣಿಗಳಿಂದಲ್ಲ, ಪೊಲೀಸ್ ಇಲಾಖೆ ರೀ, ಪೊಲೀಸ್ ಇಲಾಖೆ ಗೊತ್ತೈತಿ. ಒಂದು 15 ದಿನ ಅವ್ರ ವಿರುದ್ಧ ದೀಪಾವಳಿ ದಿನ ಧರಣಿ ಕುಂತೀವಿ ನಾವು ರಿತ್ತಿ ವಿರುದ್ಧ. ಹಬ್ಬ ಮಾಡಿಲ್ಲ ಯಾರು ನಾವು, ಕಳೆದ ವರ್ಷದ ದೀಪಾವಳಿ ಮಾಡಿಲ್ಲ ನಾವು. ಕಳೆದ ವರ್ಷ ಎಲ್ಲರೂ ಕೂಡ ನಾವು ಅಕ್ಷರ ಸಹ ಲಕ್ಷ್ಮೇಶ್ವರ ತಹಸೀಲ್ದಾರ್ ಆಫೀಸ್ ಮುಂದೆ ಕುಂತೀವಿ. ಅಂಥವ್ರನ್ನ ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೆಂಗೆ ಕರ್ಕೊಂಡ್ರು ಆ ಭಗವಂತಿಗೆ ಗೊತ್ತು. ಪಾಪ ಅವ್ರಿಗೆ ಎಷ್ಟು ರಾಜಕೀಯ ಒತ್ತಡ ಇರಬಾರ್ದು, ಯಾಕೆ ಕಾನೂನು ಸಚಿವರು ಒತ್ತಡ ಹಾಕಿ ತೊಗೊಂಬಂದಿರಬಾರ್ದು. ಮತ್ತು ಅವ್ರ ರೀತಿಯವರು ಕೂಡ ಕಾನೂನು ಸಚಿವರ ಸಮಾಜದವರು. ಇವತ್ತು ಆ ಇಡೀ ತಾಲೂಕಿನೊಳಗೆ ಅದೇ ಹೇಳ್ತಾರೆ, ಏನಂತೇಳಿ ಅವ್ರ ಸಮಾಜದವ್ರಿ ಅದಕ್ಕೆ ತೊಗೊಂಬಂದಾರ್ರಿ, ಅವ್ರ ಸಮಾಜದವ್ರದ್ದು. ಅದಕ್ಕೆ ನನಗೂ ಕೂಡ ಹಂಗೆ ಅನ್ಸಂತೈತಿ, HK ಪಾಟೀಲ್ರು ಜಾತಿ ರಾಜಕಾರಣ ಮಾಡಕ್ಕೆ ಕುಂತಾರ ಅಂಥೇಳಿ, ಜಾತ್ಯತೀತ ಅಂತ ಹೇಳ್ತಾರೆ, ಜಾತ್ಯತೀತ ಅಂತ ಹೇಳಿ ಮತ್ತು ಅವ್ರದೇ ಸಮಾಜದವ್ರಿಗೆ ಇಷ್ಟು ವಿರೋಧವಿದ್ದು, ಇಡೀ ತಾಲೂಕಿನಲ್ಲಿ ವಿರೋಧವಿದ್ದು. ಮತ್ತು ಈ ಹಿಂದನೂ ಕೂಡ ಇದೇ ರೀತಿ ಸಾಹೇಬರು ಅದೇ ಶಿರಹಟ್ಟಿ ಒಳಗೆ ಕೆಲವೊಂದು ಒಂದು ಮೆರವಣಿಗೆ ಒಳಗೆ ಸಂಗೊಳ್ಳಿ ರಾಯಣ್ಣ ಜಯಂತಿ ಸಂದರ್ಭದೊಳಗೆ ಅಲ್ಲಿಯೂ ಕೂಡ ಲಾಠಿ ಪ್ರಹಾರ ಮಾಡಿ ತಮ್ಮ ಹಿಂದೂ ವಿರೋಧಿ ನೀತಿಯನ್ನು ತೋರ್ಸ್ಯಾರ. ಮತ್ತು ಅವರನ್ನು ಕರ್ಕೊಂಬರ್ತಾರಂದ್ರೆ ಯೋಚನೆ ಮಾಡಿರಿ ಎಷ್ಟು ಈ ಜಾತಿವಾದ ನಡೆದೈತೆ ಅಂತೇಳಿ. ಅದಕ್ಕೆ ನನ್ನ ವಿನಂತಿ ಇಷ್ಟೇ, ನಾವು ಹಿಂದೂಗಳು, ನಾನು ಕುರುಬರೇ ಇರಲಿ, ಲಿಂಗಾಯತರೇ ಇರಲಿ, ರೆಡ್ಡಿ ಇರಲಿ, ಪಂಚಮಸಾಲಿ ಇರಲಿ, ಮಾದಿಗ ಇರಲಿ, ಚಲವಾದಿ ಇರಲಿ, ಕುಂಬಾರ ಇರಲಿ, ಕಂಬಾರ ಇರಲಿ, ವಡ್ಡರ್ ಇರಲಿ, ಮಚ್ಗಾರ ಇರಲಿ, ಬೇಕಾದ ಸಮಾಜದವ್ರಿರಲಿ, ನಾವೆಲ್ಲ ಕೂಡ ಹಿಂದೂ ಬಾಂಧವರು, ನಾವೆಲ್ಲರೂ ಒಂದಾಗಿರೋಣ ಅನ್ನೋ ಸಂದೇಶ ಸಾರೋದಕ್ಕೋಸ್ಕರನ ನಾವು ಬರುವ 8ನೇ ತಾರೀಕು ಕನಕದಾಸರ ಜಯಂತಿ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸ್ಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ವಿನಂತಿಸ್ತೀನಿ. ಮತ್ತು ನಾನು ಆಗಲೇ ಹೇಳ್ದಂಗೆ ಇದೇ ಮಾಧ್ಯಮದ ಮುಖಾಂತರ ನಾ ಎಲ್ಲ ರಾಜಕೀಯ ನಾಯಕರಿಗೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ಬಂದು ಭಾಗವಹಿಸ್ಬೇಕಂತ ವಿನಂತಿ ಮಾಡ್ಕೊಂಡು. ನೋಡ್ರಿ, ನಮ್ಮ ಹೋರಾಟ ಅಂತೂ ಅಚಲ, ರೀತಿಯವ್ರ ವಿರುದ್ಧ ಅಂತೂ ಅಚಲನದ. ಯಾಕೆ ಅಂತ ಹೇಳ್ತೇನೆ, ಈಗಾಗಲೇ SDP ಅವ್ರನ್ನೇ ಬಂದು ಅವ್ರು ಬರ್ತಾರಂದ ತಕ್ಷಣ ಗೊತ್ತಾದ್ರಲೇ ಮುಸ್ಲಿಮರಿಗೆ ಶಕ್ತಿ ಬಂತಲ್ಲ, ನಮ್ಮವ್ರನ್ನ ಹೊಡೆದ್ರಲ್ಲಿ ಓಡಾಡಿಸಿ, ಮತ್ತು ಅವ್ರು ಇನ್ನು ಹೊಡೆಯೋರೋ ಇನ್ನು ಮುಸಲ್ಮಾನರು ನಮ್ಮನ್ನು ಹೊಡೆಯೋರ, ರೀತಿಯವರು ಅವ್ರ ಪರವಾಗಿ ನಿಂತು ಬಿಡಿಸೋರು ಅವ್ರನ್ನ. ಈಗ ಹಂಗೆ ಹೇಳ್ತೇನೆ, ಮೊನ್ನೆ ಒಂದು ಘಟನೆ ಆಯ್ತು. ಇಡೀ ಜಿಲ್ಲೆ ಒಳಗೆ ದೀಪಾವಳಿ ಸಂದರ್ಭದೊಳಗೆ ಯಾರ್ಯಾರು ಇಸ್ಪೆಟ್ ಆಡ್ತಾರ ಅವರನ್ನು ಎಲ್ಲ ಕಡೆ ಹಿಡಿದು ಹಿಡಿದು ದಂಡ ಹಾಕಿದ್ರು. ಭಾಳ ಸಂತೋಷ ವಿಷಯ ಅದು. ಆದ್ರೆ ಶಿರಹಟ್ಟಿ ಒಳಗೆ ಏನಾಯ್ತು, ಶಿರಹಟ್ಟಿ ಪಟ್ಟಣದೊಳಗೆ ರೀತಿ ಸಾಹೇಬ್ರು ಏನೇನು ಮಾಡಿದರು, ಅದನ್ನು ಪೊಲೀಸ್ ಇಲಾಖೆ SP ಅವ್ರು ಗುರುತಿಸ್ಬೇಕು. ಅದನ್ನು ನನ್ನಂಥವು ಹೇಳಿದ್ರೆ ಅದು ಸತ್ಯನೂ ಆಗ್ಬೋದು, ಸುಳ್ಳುನೂ ಆಗ್ಬೋದು. ಇಸ್ಪೇಟ್ ಆಟಗಾರರ ಜೊತೆ ಅವ್ರು ಹೆಂಗೆ ನಡ್ಕೊಂಡ್ರು, ಎಷ್ಟು ಅವ್ರ ಕಡೆ ವಸೂಲಿ ಮಾಡ್ಕೊಂಡು ಎಷ್ಟು ಮಂದಿ ಮೇಲೆ ಕೇಸ್ ಹಾಕಿದ್ರು ಅವರು. ಅದಕ್ಕೆ ಅವರೊಬ್ಬರು ವಸೂಲಿಯವರು ಅದಾರ. ಮತ್ತು ಅದ್ರ ಜೊತೆ ಜೊತೆನೇ ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ಕೆಲವೊಂದಿಷ್ಟು ಜನ ಯಾರು ಈ ಉಸುಗು ಮಾಫಿಯಾ ಮಾಡ್ತಾರಲ್ಲ, ರೀತಿಯವ್ರು ಈಗಾಗಲೇ ಲಕ್ಷ್ಮೇಶ್ವರದಾಗ ಇದ್ದಾಗ ಎಲ್ಲ ತಮ್ಮ ಮೇಲಾಧಿಕಾರಿಗಳು ಕೊಟ್ಟು ಕಳಿಸ್ತಿದ್ರು, ಇಷ್ಟಿಷ್ಟು ಹಣ ಅಂತೇಳಿ ಡೈರೆಕ್ಟ್ ಡೀಲ್ ಇರ್ತಿತ್ತು ಅವ್ರದ್ದು. ಹಾಗಾಗಿ ಅವ್ರು ಅಲ್ಲಿ ಜನ ಬೇಸರಾಗಿ ಅವ್ರ ಮೇಲೆ ಅವ್ರನ್ನ ಅಲ್ಲಿಂದ ಹೊರಗೆ ಹಾಕಿದ್ರು. ಮತ್ತು ಈಗ ಇಲ್ಲಿ ಯಾರು ಉಸುಗು ಮಾಫಿಯವ್ರು ಅದಾರಲ್ಲ, ಅವರು ತಮ್ಮ ಉಸುಗಿನ ವ್ಯವಹಾರ ಮಾಡ್ಕೊಳಕ ಈಗ ಉದಾಹರಣೆಗೆ ಈಗಾಗಲೇ ಅಲ್ಲಿಂದ ಅಲ್ಲೊಂದು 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 ಲೋಡು ಬರೋಕೆ ಪ್ರಾರಂಭ ಆಗ್ಯಾವ. ಯಾವನ್ ಪಾಸ್ ಎಲ್ಲ ಏನಿಲ್ಲ ಈ ಸದ್ಯಕ್ಕಂತೂ, ಯಾವ 1 ನಂಬರ್ನಾಗ ಉಸುಗಿಂದ ನಡೆದೇ ಇಲ್ಲ, ಅಲ್ಲಿ 2 ನಂಬರ್ ಒಳಗೆ ಸ್ಟಾರ್ಟ್ ಆಗ್ಯಾವ. ಅದಕ್ಕೆ ಕಾರಣ ಯಾರು? ಇವರೇ ವೃತ್ತಿಯವರು ಕರ್ಕೊಂಡು ಬರೋ ಉದ್ದೇಶನ ಈ ರಾಜಕಾರಣಿಗಳದು ಮತ್ತು ಪೊಲೀಸ್ ಇಲಾಖೆ ಉದ್ದೇಶ. ಹಾಗಾಗಿ ವೃತ್ತಿಯವ್ರ ವಿರುದ್ಧ ನಮ್ಮ ಹೋರಾಟ ನಿರಂತರ ಇರ್ತೈತಿ. ಮತ್ತು ನಿಮ್ಗೆ ಆಗಲೇ ಹೇಳಿದೆ ನಾನು, ಈ ಹೋರಾಟ ಯಾಕಪ್ಪ, ಈ ಸಮಾವೇಶ ಯಾಕಪ್ಪ ಅಂದ್ರೆ ಹಿಂದೂಗಳು ಜಾಗೃತಿಗೊಳಿಸ್ಬೇಕು. ಇಂಥ ಪೊಲೀಸ್ ಅಧಿಕಾರಿಗಳು ನಮ್ಮಂಥವ್ರನ್ನ ಈ ಪೀಸ್ ಕಮಿಟಿ ಅಂತ ಹೇಳಿ ಮಾಡಿರ್ತಾರೆ. ಈ ಪೀಸ್ ಕಮಿಟಿ ಒಳಗೆ ಬಂದವ್ರು ಹೆಂಗಿರ್ತಾರಂದ್ರೆ, ನಾನು ಹೇಳಂತಿದ್ದು ಮುಸಲ್ಮಾನರನ್ನ ಹೇಳಂತಿಲ್ಲ, ನಾನು ಹೇಳಂತಿದ್ದು ಹಿಂದೂ ಮಂದಿನ. ಇವ್ರು ಯಾವ ಹಬ್ಬಕ್ಕೂ ಭಾಗವಹಿಸ್ತಿರಂಗಿಲ್ಲ ಇವರು, ಯಾಕಂದ್ರೆ ಇವ್ರನ್ನ ಕರ್ಕೊಂತಿರಂಗಿಲ್ಲ. ಇವರು ಹಿಂದೂ ಆಗಿದ್ದರೆ ಇವ್ರನ್ನ ಕರ್ಕೊಂತಿರ್ತೀವ ನಾವು, ಈ ಪೀಸ್ ಕಮಿಟಿ ನಾಯಕರನ್ನ. ಇವರು ಪೀಸ್ ಕಮಿಟಿ ಒಳಗೇನು ಪೊಲೀಸರು ಏನು ಹೇಳ್ತಾರೋ ಅದಕ್ಕೆ ಜಯ ಅನ್ನೋದಪ್ಪ. ಈಗ ಉದಾಹರಣೆಗೆ ಲಕ್ಷ್ಮೇಶ್ವರದಾಗ ಒಂದು ಗಣಪತಿ ಮೆರವಣಿಗೆ ಹೋಗುತ್ತೆ, ಅಲ್ಲಿ ಒಂದು ಆಸಾರ್ ಮುಂದೆ ಒಂದು ಮೆರವಣಿಗೆ ಹೋಗಾಕ ಬಸ್ತಿ ಬಣ ಅಂಥೇಳಿ ಒಂದು ಗಣಪತಿ ಕುಂದರ್ಸ್ತಾರ ಅಲ್ಲೇ ಲಕ್ಷ್ಮೇಶ್ವರದಾಗ. ಆ ಗಣಪತಿ ಮೆರವಣಿಗೆ ಅಲ್ಲಿ ಕಳ್ಸೋಂಗಿಲ್ಲ. ಯಾಕೆ ಅಲ್ಲಿ ಹೋದ್ರಿ ಅಂತಂದ್ರಿ? ಯಾರಿಗೆ ತ್ರಾಸಲ್ಲಿ? ಯಾಕೆ ಮುಸಲ್ಮಾನ್ರಿಗೆ ನೋವಾಗುತ್ತೆ? ನಾವು ಬರ್ತೀವಿ ಆ ದರ್ಗಾಕ್ಕೆ, ನಮ್ಮ ಜನನೂ ಹೋಗ್ತಾರಲ್ಲ, ಹಿಂದೂ ಜನನೂ ಹೋಗ್ತಾರ. ಮತ್ತು ಈ ಗಣಪತಿ ಹೋದ್ರೆ ಯಾಕೆ ಇರೋದು ಅವ್ರಿಗೆ? ಇದಕ್ಕೆ ಪೊಲೀಸ್ ಇಲಾಖೆ ನಿಮ್ಗೆ ಗೊತ್ತಿರಲಿ, ಲಕ್ಷ್ಮೇಶ್ವರದೊಳಗೆ ಅದು 15 ದಿನಕ್ಕೂ 17 ದಿನಕ್ಕೆ ಹೋಗೋ ಗಣಪತಿ 23 ದಿನಕ್ಕೆ ಹೋತ ಗಣಪತಿ. ನಾವು ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ. ಅಂದ್ರೆ ಯೋಚನೆ ಮಾಡಿರಿ, ಎಷ್ಟು ಮುಸ್ಲಿಂ ಅಪೀಸ್ಮೆಂಟ್ ಐತಿ ಈ ಸಮಾಜದೊಳಗೆ. ಮತ್ತು ಹಿಂದೂಗಳ ಇವರೇನು ಹೇಳಿದ್ನಲ್ಲ ನಾನು, ಶಾಂತಿ ಸಭೆದವ್ರು, ಏ ಅಲ್ಲಿ ಹೋಗ್ಬಾರ್ದಪ್ಪ ದಂಧೆ ಹಾಕೋ ಅಂತ ಹೇಳ್ತಾರೆ. ಹಂಗಾರೆ ಈ ಶಾಂತಿ ಸಭೆ ಹಾಕಬೇಕು, ಪೊಲೀಸ್ ಇಲಾಖೆ ಹ್ಯಾಂಡಲ್ ಮಾಡಿಬಿಡ್ಬೇಕು. ಸುಳ್ಳ ನಮ್ಮನ್ನು ಕರೆಸಿ ನಮ್ಮಂಥವ್ರನ್ನ ಯಾರು ನಾಲ್ಕು ಮಾತಾಡಿಸಿ, ಯಾರು ಒಳ್ಳೆಯವ್ರು ಮಾತಾಡ್ತಾರೋ ಅವ್ರ ಮಾತು ಲೆಕ್ಕಕ್ಕೆ ತೊಗೊಲಾರ್ದನ ನಮ್ಮವ್ರ ಕಡೆನ ಹೇಳಿಸುವಂಥ ಈ ನಾಯಕರೇನಾದ್ರ ಜಾತ್ಯತೀತ ನಾಯಕರುಗಳು ಮಾತಾಡ್ತಾರಲ್ಲ, ಇವ್ರ ವಿರುದ್ಧ ಜಾಗೃತಿ ಆಗಲಿ ಅಂತ ಹೇಳಿ ನಮ್ಮ ಜನ ಇವ್ರು ಬಿಳಿಯಂಗಿ ಹಾಕೊಂಡು ಮುಂದೆ ಕುಂತು ಪೊಲೀಸ್ ಸ್ಟೇಷನ್ನಾಗ ಏನು ನಮ್ಮನ್ನು ಯಾವ್ರ ಪರವಾಗದಿ ಇವ್ರ ಪರವಾಗದಿ ಅಂತೇಳಿ ತಮ್ಮ ಬ್ಯಾಳಿ ಬಾಯಿಸ್ಕೊಂತಿರ್ತಾರಲ್ಲ, ಇವ್ರನ್ನ ತಡಿಗೋಸ್ಕರ ಇವ್ರ ಬಗ್ಗೆ ಜಾಗೃತಿ ಆಗಲ್ಲ ಅನ್ನೋ ದೃಷ್ಟಿಕೋನದಿಂದನ ಈ ಹಿಂದೂ ಸಮಾವೇಶ. ನೋಡ್ರಿ, ದಿನ ಈಗೆಲ್ಲ ಉಸುಗು ಎಲ್ಲ ಕಡೆ ಬಂದಾಗೈತಿ, ಎಲ್ಲ ಪಾಯಿಂಟು ಬಂದಾಗ್ಯಾವ, ನಿಮ್ಗೆ ಗೊತ್ತಿರಂಗೆ, ನನಗಿಂತ ವಿಶೇಷ ನಿಮಗೂ ಗೊತ್ತಿರ್ತೈತಿ. ಈಗ ಆಲ್ರೆಡಿ ಪ್ರತಿನಿತ್ಯ ರಾತ್ರಿ ಒಬ್ಬೊಬ್ಬರು ಒಂದೊಂದು ಲೋಡ್ ಎರಡೆರಡು ಲೋಡ್ ಅಂಥೇಳಿ ಪ್ರತಿನಿತ್ಯ ರಾತ್ರಿ ಹೊಡಿತಾರೆ. ಮತ್ತು ಅಲ್ಲಿ ತಹಸೀಲ್ದಾರರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅದು ವಿಶೇಷವಾಗಿ ಪೊಲೀಸ್ ಇಲಾಖೆ ದೊಡ್ಡ ಕೆಲಸ ಇರ್ತೈತಿ. ನಾನಂತೂ ಈ SP ಸಾಹೇಬ್ರಿಗೆ, ರೋಹನ್ ಕುಮಾರ್ ಅವ್ರಿಗೆ, ಸುಮ್ಮನೆ ವಿಡಿಯೋದಾಗ ಮಿಂಚೋದು ಬೇಡ, ಫೀಲ್ಡಿಗೆ ಬರ್ರಿ, ಅಲ್ಲಿ ಉಸುಕ್ ಗಾಡಿ ಹಿಡಿಸ್ರಿ, ತಾವು ಆ ಅಕ್ರಮದ ಬಗ್ಗೆ ಮಾತಾಡ್ತೀರಿ. ಮೊನ್ನೆ ಗಣೇಶ ಚತುರ್ಥಿ ಒಳಗೆ ಇವರು ಅಗದಿ ರಸ್ತೆದಾಗ ನಿಂತು, ಮಹಾಮಂಡಳಿ ವೇದಿಕೆ ಮೇಲೆ ನಿಂತು 10 ಗಂಟೆಗೆ ಬಂದು ಮೆರವಣಿಗೆ ಬಂದು, ಅಂದ್ರೆ DJ ಬಂದು ಅಂತೇಳಿ ಬಂದ್ ಮಾಡಿಸಿದ್ರು. ನಾವು ಅದನ್ನು ಹಿಂದೂಗಳು ಸ್ವಾಗತ ಮಾಡಿದ್ವಿ. ಆದರೆ ಇವತ್ತುವರೆಗೂ ಕೂಡ ಈ ಸಾಹೇಬರು ಮುಂಜಾನೆ 5 ಗಂಟೆಗೆ ಬೊಂಗ ಹೋದಿರ್ತಾರೆ. ನಾವೊಂದು ಮನವಿ ಕೊಟ್ಟಿದ್ವಿ, ಬೊಂಗ ಹೋದಿರ್ತಾರೆ, ಇವತ್ತಿಗೂ ಬಂದ್ ಮಾಡಿಸಿಲ್ಲ, ಇವತ್ತಿಗೂ ಬಂದ್ ಮಾಡಿಸಿಲ್ಲ ರೋಹನ್ ಕುಮಾರ್ ಅವರು. ಅಂದ್ರೆ ಹಿಂದೂಗಳ ಹಬ್ಬದೊಳಗೆ ನಡೆದ ಮೇಲೆ ಕೈ ಇಟ್ಕೊಂಡು ಅಗ್ದಿ ಹಿಂಗೆ ನಿಂತು ಹೇಳ್ತಾರೆ ಇವರು, ಬಂದ್ ಮಾಡ್ರಿ ಟೈಮ್ ಆಗಿದೆ ಇಲ್ಲ ಅಂತ ಹೇಳ್ತಾರೆ. ಮಹಾಮಂಡಳಿಯವ್ರಿಗೆ ಆಗ್ರಹ ಮಾಡ್ತಾರ, ಒತ್ತಾಯ ಮಾಡ್ತಾರ. ಮತ್ತು ಯಾಕೆ ಮುಸಲ್ಮಾನರು 5 ಗಂಟೆಗೆ ಹೋದ್ರದ್ದು ಬಂದ್ ಮಾಡ ಅಂತಿಲ್ಲ ಇವರು? ನಿಮ್ಗೆ ಗೊತ್ತಿರಲಿ, ಸಿರೆಟ್ಟಿ ಒಳಗೆ ಮುಸಲ್ಮಾನರ ಅಕ್ರಮ ಚಟುವಟಿಕೆ ಎಷ್ಟು ಮಿತಿಮೀರವಂದ್ರೆ, ರಸ್ತೆ ರಸ್ತೆ ಒಳಗೆ ಎಲ್ಲೆಂದ್ರಲ್ಲಿ ಇಸ್ಪೇಟ್ ಆಡುವಂಥ ಕ್ಲಬ್ಗಳು ಪ್ರಾರಂಭ ಆಗ್ಯಾವ.
ಈ ಮುಸಲ್ಮಾನರೇ ಇದಕ್ಕೆಲ್ಲ ಕಾರಣ. ಇಲ್ಲಿಂದ ನನ್ನ ಹೆಸರು ಹೇಳಂಗಿಲ್ಲ, ಇಲ್ಲಿಂದ ಒಬ್ಬ ಕಟ್ಟಿಗೆ ವ್ಯಾಪಾರಿ ಪ್ರತಿನಿತ್ಯ ಇಲ್ಲಿಂದ ನೂರಾರು ಜನರು ಕರ್ಕೊಂಡು ಶಿರಹಟ್ಟಿ ತಾಲೂಕು ಹೋಗ್ತಾನೆ. ಅಲ್ಲಿ ಆರಾಮೈತಪ್ಪ, ಸಂಪೈತೆ ಅಂತೇಳಿ, ಆಡ್ಸಕ್ಕೆ ಇಸ್ಪೇಟ್ ಆಡ್ಸಕ್ಕೆ ಸಂಪೈತೆ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಅಂದ್ರೆ ಯೋಚನೆ ಮಾಡಿರಿ, ಈ ಪೊಲೀಸ್ ಇಲಾಖೆ ಕೇವಲ ಹಿಂದೂಗಳೇನಾರು ಮಾಡಕ್ಕೆ ಕುಂತ್ರ ಅದ್ರ ವಿರುದ್ಧ ಬರ್ತಾರೆ. ಇನ್ನು ಅಕ್ರಮ ಕಸಾಯಖಾನೆಗಳದಾವಲ್ಲಿ, ಅಕ್ರಮ ಅಲ್ಲಿ ಯಾವ ಸಕ್ರಮ ಇಲ್ಲೇ ಇಲ್ಲ, ಕಸಾಯಖಾನೆಗೆ ಪರ್ಮಿಷನ್ನೇ ಇಲ್ಲ ಅಲ್ಲಿ. ಮತ್ತು ಅಕ್ರಮ ಕಸಾಯಖಾನೆಗಳದಾವ, ಅವನ್ನ ಯಾಕೆ ಪೊಲೀಸ್ ಇಲಾಖೆ ಬಂದ್ ಮಾಡೋದು? ಅಂದ್ರೆ ಹಿಂದೂಗಳೇನಾರು ಖುಷಿಯಿಂದ ಹಬ್ಬ ಮಾಡಿದ್ರೆ ರಸ್ತೆದಾಗ ಬಂದು ಅದನ್ನು ಬಂದ್ ಮಾಡಿಸೋದು, ಇದು ಸುಪ್ರೀಂ ಕೋರ್ಟ್ ಆದೇಶ ಅಂತ ಹೇಳೋದು. ಮತ್ತು ಅದೇ ಸುಪ್ರೀಂ ಕೋರ್ಟ್ ಹೇಳುತ್ತಲ್ಲ 5 ಗಂಟೆಗೆ ಮೈಕ್ ಹಚ್ಚಬಾರ್ದು ಅಂಥೇಳಿ. ಮತ್ತು ಇವ್ರ ಪಾಪ ಇವ್ರ ಹತ್ರಕ್ಕೆ ಒಂದು ಮಸೂತಿ ಐತಿ, SP ಅವರು DC ಅವರು ಪ್ರತಿನಿತ್ಯ ಅವ್ರ ಆಜಾ ಕೇಳೇ ಹೇಳೋದು. ಮುಂಜಾನೆದ್ದು ಇವ್ರೇನು ಎಕ್ಸಸೈಸ್ ಮಾಡ್ಬೇಕಲ್ಲ, ಹೇಳೋಕ್ಕಿಂತ ಮುಂಚೆಗೆ ಇವ್ರ ಆಜಾ ಕೇಳೇ ಹೇಳ್ಬೇಕು. ಅಷ್ಟು ದೊಡ್ಡದಾಗಿ ಅಲ್ಲೇ ಒದರ್ತಾರೆ ಇವ್ರು. ಮತ್ತೆ ಯಾಕೆ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಮಾಡಂಗಿಲ್ಲ ಇಬ್ಬರು, DC ಅವರು SP ಅವರು? ಅದಕ್ಕೆ ನಾನು ಹೇಳೋದು, ಇದನ್ನು ನಿಮ್ಮನ್ನು ವಿರೋಧ ಮಾಡೋಕೆ ಹೇಳಂತಿಲ್ಲ ನಾನು. ನೀವು ಹಿಂದೂ ಹಬ್ಬದೊಳಗೆ ತಡೆದಿರಲ್ಲ, ಅದು ಭಾಳ ನಮಗೆ ನೋವೈತಿ. ನಾವೇನೋ ಸಂತೋಷದಿಂದ ಖುಷಿಯಿಂದ ಮಾಡ್ತಿದ್ವಿ ಹಬ್ಬ, ನೀವು ಅದನ್ನು ಕಂಡೀಷನ್ ಖಾಯಂ ಹಾಕ್ತಿದ್ರಿ. ನಾವು ಹಾಕಿದ್ರು ಅದನ್ನು ಮುಂದುವರ್ಸ್ಕೊಂಡು ಹೆಚ್ಚಿಗೆ ಟೈಮ್ನೊಳಗೆ ಮಾಡ್ತಿದ್ವಿ. ಆಯಾ ಇಲಾಖೆಯವ್ರು ಏನೇನೋ ಅಲ್ಲಿ ಅಧಿಕಾರಿಗಳು ನಡೆಸ್ಕೊಂಡು ಹೋಗ್ತಿದ್ವಿ. ಆದರೆ ಈ ಸತ ಪಾಪ ತಾವು ರಸ್ತೆಗೆ ಎಳೆದು ಬಿಟ್ರಲ್ಲ, ಇದು ನಿಮಗೆ ಬೆಳತಂಕ ಆಗುತ್ತಂತ ಕಣ್ಣಿಗೆ ಕಾಣ್ತು. ಆದ್ರೆ ನೀವೇ ಕೇಳಿಸ್ಕೊಂತಿರಲ್ಲ ಬೆಳಗ್ಗೆ ಎದ್ದ ತಕ್ಷಣ, ಇದು ಯಾಕೆ ಕಿವಿ ಕೇಳಿಸೋಲ್ ನಿಮಗೆ? ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶನ ಪಾಲನೆ ಮಾಡೋಂಗಿತ್ತಂದ್ರೆ ಹಿಂದೂಗಳಿಗಷ್ಟೇ ಅಲ್ಲ, ಮುಸಲ್ಮಾನರದ್ದು ಮುಂಜಾನೆ 5 ಗಂಟೆ ಒದರ್ಸೋದು ತಕ್ಷಣನ ಬಂದಾಗಬೇಕು. ಇಲ್ಲಂದ್ರೆ ಹೆಂಗೆ ಈ ರಾಜಕಾರಣಿಗಳಿರ್ತಾರಲ್ಲ ಹಂಗೆ ಇವರು ರಾಜಕಾರಣಿನ ಅಂತ ಅನ್ಕೋಬೇಕಾಗತ್ತೆ. ಹಿಂದೂಗಳನ್ನು ಹತ್ಕೋದು, ಮುಸಲ್ಮಾನರುಗಳಿಗೆ ಹಾರಾಡಕ್ಕೆ ಬಿಡೋದು. ಮತ್ತು ಅದು ಒಂದಾತು. ಇನ್ನೊಂದು, ಈ ರಸ್ತೆ ವಿಷಯವಾಗಿ, ಈ ಹೆಲ್ಮೆಟ್ ವಿಷಯವಾಗಿ ನಿಮಗೆ ಗೊತ್ತಿರಲಿ, ಗದಗಿನ ಸಂಪೂರ್ಣ ವ್ಯಾಪಾರ ನಾಶ ಆಗೋಗ್ಬಿಟ್ಟೈತೆ. ರಸ್ತೆದೊಳಗೆ ಮಂದಿ ಇಲ್ಲಾರ್ದಂಗೆ ಆಗೋಗಾರ. ಇದು ಕೂಡ ಪೊಲೀಸ್ ಇಲಾಖೆ ತಪ್ಪಿನಿಂದ. ಒಂದು ಸ್ಪೀಡ್ ಲಿಮಿಟ್ ಏನಾರು ಮಾಡ್ಬೇಕು ಸಿಟಿ ಒಳಗೆ. ಸಿಟಿ ಒಳಗೆ ಯಾವ ನಮೂನೆ ಹೋಗಿ ಗುದ್ಕೊಂಡು ಲಾರಿ ಪಾರಿ ಗುದ್ಕೊಂಡು ಹೋಗಂಗಿರ್ತೈತಿ. ಹೊರವಲಯದೊಳಗೆ ಸ್ಪೀಡ್ ಹೊಡಿತಿರ್ತಾರೆ ಗಾಡಿನ. ಸಿಟಿ ಒಳಗೆ ಏನು ಸ್ಪೀಡ್ ಇರ್ತೈತಿ ಗಾಡಿ?
ನಮ್ಮ ಗ್ರೇನ್ ಮಾರ್ಕೆಟ್ ಒಳಗೆ ಗಾಡಿ ಯಾರ ಸ್ಪೀಡ 40ರ ಮೇಲೆ ಹೊಡ್ಯಕ್ಕೆ ಸಾಧ್ಯ ಐತೇನು? ಅಲ್ಲಿ 40 ನಡ್ಕೊಂತ ನಾವು 20 ಸ್ಪೀಡ್ ಹೋಗೋಕ್ಕಂಗಿಲ್ಲ. ನಾವು 10 ಸ್ಪೀಡಾಗ 5 ಸ್ಪೀಡ್ನಾಗ ನಡ್ಕೊಂತ ಹೋಕ್ಕಿವಿ. ಇನ್ನು ಬೈಕ್ ತೊಗೊಂಡ್ರೆ ಅಲ್ಲೇ ನಿಂತು ಪೊಲೀಸರು ಗಾಡಿ ಹಿಡಿತಾರೆ, ಟಂಗ ಕುಡ್ದೊಳಗೆ ಖಾಯಂ ನಿಂತು ಗಾಡಿ ಹಿಡಿತಾರೆ. ಅಂದ್ರೆ ಗದಗಿನ ವ್ಯಾಪಾರನೂ ಕೂಡ ಪೊಲೀಸ್ ಇಲಾಖೆಯಿಂದ ಆ ವ್ಯಾಪಾರನೂ ಕೂಡ ಹಾಳಾಗೋಗುಂತೈತೆ ನಮ್ದು. ಅದಕ್ಕೆ ಪೊಲೀಸ್ ಇಲಾಖೆ ಸುಮ್ಮನೆ ಪ್ರಾಮಾಣಿಕ ದಕ್ಷತೆ ಸುಪ್ರೀಂ ಕೋರ್ಟ್ ಇಂಥವು ಹೇಳೋದು ಬೇಡ. ಅವ್ನು ಯಾವ್ಯಾವ ಕಾರ್ಯರೂಪಕ್ಕೆ ಎಲ್ಲೆಲ್ಲಿ ತರ್ಬೇಕು ಅಲ್ಲಿ ತೊಗೊಂಬರ್ರಿ, ಬರೀ ಒಂದು ಸೈಡ್ ಹಿಂದೂಗಳ ಕಡೆ ತರಬೇಡ್ರಿ. ಅದಕ್ಕೆ ಈ ರೋಹನ್ ಕುಮಾರ್ ಅವ್ರಿಗೆ ನಾನು ವಿಶೇಷವಾಗಿ ಮನವಿ ಮಾಡ್ಕೊಳ್ತೀನಿ. ಅಲ್ಲಿರುವ ಅಕ್ರಮ ಚಟುವಟಿಕೆಗಳಾದಂಥ ಏನು ಈಗ ಗೋ ಹತ್ಯಾ ಕೇಂದ್ರಗಳದಾವಲ್ಲ, ಅವನ್ನ ಬಂದ್ ಮಾಡಿಸ್ಬೇಕು. ಮತ್ತು ಮಸೀದಿ ಒಳಗೆ ಇಡೀ ಜಿಲ್ಲೆ ಒಳಗೆ 5 ಗಂಟೆಗೆ ಏನು ಹಚ್ತಾರಲ್ಲ ಅದನ್ನು ಕೂಡ ಬಂದ್ ಮಾಡಬೇಕು. ಅದ್ರ ಜೊತೆ ಜೊತೆನೆ ಅವತ್ತು ಮೆರವಣಿಗೆಗೆ ಈ ಪರಿಸರ ಇಲಾಖೆಯವ್ರು ಪಾಪ ಅವ್ರು ಎಲ್ಲಿದ್ದರೋ ಗೊತ್ತಿಲ್ಲ ನನಗೆ, ಈ ಸೌಂಡ್ ಪೊಲ್ಯೂಷನ್ನವರು ನಾವು ಒಟ್ಟ ನೋಡಿದ್ದಿಲ್ಲ ಅವ್ರನ್ನ. ಈ ರೋಹನ್ ಕುಮಾರ್ ಸಾಹೇಬ್ರು ಬಂದಮೇಲೆ ಅವ್ರನ್ನ ತೋರಿಸಿದ್ರು. ಅವತ್ತು ಪಾಪ ಎಲ್ಲ ಮೆರವಣಿಗೆ ಮುಂದೆ ಬಂದು ಅದನ್ನು ಜೋರು ಜೋರು ಹಿಂಗೆ ಹಿಡ್ಕೊಂಡು ಅಡ್ಡಾಡಿದ್ರು ಎಲ್ಲ ಕಡೆ. ಯಾಕೆ ಇವ್ರಿಗೆ ಮಸೀದಿ ಮುಂದೆ ಹಿಡ್ಕೊಂಡು ಅಡ್ಡಾಡೋ ತಾಕತ್ತಿಲ್ಲ ಏನು ಈ ಪರಿಸರ ಇವ್ರಿಗೆ? ಅದಕ್ಕೆ ಅವ್ರಿಗೂ ಕೂಡ ವಿನಂತಿ ಮಾಡ್ಕೊತೀನಿ ಸೌಂಡ್ ಪೊಲ್ಯೂಷನ್ನವ್ರಿಗೆ, ಅಲ್ಲಿ ಹೋಗಿ ಮಸೀದಿ ಮುಂದೆ ಒಮ್ಮೆ ಬೆಳಗ್ಗೆ 5 ಗಂಟೆಗೆ ಮಧ್ಯಾಹ್ನ ಜನರ ಪರಿಸ್ಥಿತಿ ಏನಿರ್ತೈತಿ, ಬರೀ ನಾವು ಹಚ್ಚಿದಾಗ ಆರೋಗ್ಯ ಕೆಡಂಗಿಲ್ಲ, ನಾವು ಯಾವಾಗೋ ಒಂದು ಸಲ ಹಚ್ತೀವಿ, ಮತ್ತು ನಾವು ಹಚ್ಚೋರೋ ಅದನ್ನು, ಮತ್ತು ಅದನ್ನೇ ಅದರೊಳಗಿಂದ ಏನಿಲ್ಲ. ನೀವು ಸುಪ್ರೀಂ ಕೋರ್ಟ್ ಆದೇಶನ ಪಾಲನೆ ಮಾಡೋದು ಕರೆಕ್ಟ್ ಇತ್ತಂದ್ರೆ ಇವ್ರದ್ದು ಬಂದ್ ಆಗ್ಬೇಕು, ನಮ್ದು ಮುಂದೆ ಬಂದು.